ನೀನು ನಮ್ಮ ಪಾಲಿಗೆ ಎಂದು ನೆರಳ ನೀಡೋ ಮರ. ನಿಂದು ಕಾಲ ಮುಗಿದರು ನಿಲ್ಲದು.
ಜನಪ್ರಿಯ ಶಾಸಕರು, ಪರಮ ಪೂಜ್ಯರು ಹಾಗೂ ಎಲ್ಲ ಅತಿಥಿ ಗಣ್ಯಮಾನ್ಯರು ದೀಪ ಹಚ್ಚುವ ಮುಖೇನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡುತ್ತಿದ್ದಾರೆ. ಸರ್ವರಿಗೂ ತುಂಬು ಹೃದಯದ ವಂದನೆಗಳು.
ಇಳಕಲ್ ನಗರದಲ್ಲಿ ಎಸ್ಆರ್ಕೆ ಮತ್ತು ಸಂಕಲ್ಪ ಫೌಂಡೇಶನ್ನಿಂದ ಉದ್ಯೋಗ ಮೇಳ, ನೂರಾರು ಆಕಾಂಕ್ಷಿಗಳು ಭಾಗಿ.
ಹಚ್ಚೇವು ಕನ್ನಡದ ದೀಪ.
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಇಳಕಲ್ ನಗರದಲ್ಲಿ ಎಸ್ಆರ್ಕೆ ಮತ್ತು ಸಂಕಲ್ಪ ಫೌಂಡೇಶನ್ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಈ ಉದ್ಯೋಗ ಮೇಳದಲ್ಲಿ ಭಾಗಿಯಾದ ಸಾವಿರಾರು ಆಕಾಂಕ್ಷಿಗಳಿಗೆ ತಮ್ಮ ಶೈಕ್ಷಣಿಕ ಅರ್ಹತೆಗೆ ಅನುಗುಣವಾಗಿ ಉದ್ಯೋಗ ಹುಡುಕಲು ಇದು ಸಹಾಯವಾಯಿತು. ಈ ಉದ್ಯೋಗ ಮೇಳದಲ್ಲಿ ಯಾವುದಾದರೂ ಕೆಲಸ ಗಿಟ್ಟಿಸಿಕೊಳ್ಳಬೇಕು, ಓದು ಮುಗಿತು ಇನ್ನೇನಾದರೂ ಕೆಲಸ ಮಾಡಬೇಕು ಎಂದು ಕನಸು ಕಟ್ಟಿಕೊಂಡವರಿಗೆ ಇಲ್ಲಿ ಬೃಹತ್ ವೇದಿಕೆ ಸೃಷ್ಟಿಯಾಗಿತ್ತು. ಕೆಲಸ ಹುಡುಕಿ ಸುಸ್ತಾದವರು, ಓದು ಮುಗಿಸಿ ಕೆಲಸ ಹುಡುಕಲು ಹೊರಟವರಿಗೆ ಇಳಕಲಿನ ಎಸ್ಆರ್ಕೆ ಮತ್ತು ಸಂಕಲ್ಪ ಫೌಂಡೇಶನ್ ವತಿಯಿಂದ ನಡೆಸಿದ ಉದ್ಯೋಗ ಮೇಳ ಹೊಸ ಆಸೆ ಚಿಗುರಿಸುವ ಕೆಲಸ ಮಾಡಿತು. ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿಸುವ ಕೆಲಸ ಮಾಡುತ್ತಿರುವ ಎಸ್ಆರ್ಕೆ ಫೌಂಡೇಶನ್ ಮತ್ತು ಸಂಕಲ್ಪ ಫೌಂಡೇಶನ್ ಸಹಯೋಗದಲ್ಲಿ ಇಳಕಲ್ ಎಸ್ವಿಎಂ ಕಾಲೇಜ್ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳ ಆಯೋಜಿಸಿತ್ತು. ಈ ಬೃಹತ್ ಉದ್ಯೋಗ ಮೇಳದಲ್ಲಿ ನೂರಾರು ಉದ್ಯೋಗಾಕಾಂಕ್ಷಿಗಳು ಭಾಗಿಯಾಗಿದ್ದರು. ಸುಮಾರು ಎರಡು ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗಿಯಾಗಿದ್ದು, ಉದ್ಯೋಗ ಮೇಳದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರು ಭಾಗಿಯಾಗಿ ಉದ್ಯೋಗಾಕಾಂಕ್ಷಿಗಳಿಗೆ ಶುಭ ಹಾರೈಸಿದರು. ಈ ಉದ್ಯೋಗ ಮೇಳದಲ್ಲಿ ಮಾತನಾಡಿದ ಶಾಸಕ ಕಾಶಪ್ಪನವರವರು, ಉದ್ಯೋಗಾಕಾಂಕ್ಷಿಗಳು ಯಾವ ಉದ್ಯೋಗವನ್ನು ಕೀಳಾಗಿ ನೋಡಬಾರದು, ಕೆಲಸವನ್ನ ಶ್ರದ್ಧೆಯಿಂದ ಮಾಡಿ ಯಶಸ್ಸು ಪಡೆಯಬೇಕು ಎಂದು ಕಿವಿ ಮಾತು ಹೇಳಿದರು. ಕಾರ್ಯಕ್ರಮವನ್ನು ಆಯೋಜಿಸಿದ್ದ ಎಸ್ಆರ್ಕೆ ಫೌಂಡೇಶನ್ ಮತ್ತು ಸಂಕಲ್ಪ ಫೌಂಡೇಶನ್ ವತಿಯಿಂದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಗೌರವಪೂರ್ವಕವಾಗಿ ಸ್ವಾಗತಿಸಿದರು. ನಂತರ ಈ ಉದ್ಯೋಗ ಮೇಳಕ್ಕೆ ಶಾಸಕ ಕಾಶಪ್ಪನವರವರು ಮತ್ತು ಪೂಜ್ಯರು ಮತ್ತು ಮುಖಂಡರು ಹಾಗೂ ಎಸ್ಆರ್ಕೆ ಫೌಂಡೇಶನ್ ಸರ್ವ ಸದಸ್ಯರು ಮತ್ತು ಸಂಕಲ್ಪ ಫೌಂಡೇಶನ್ ಸರ್ವ ಸದಸ್ಯರಿಂದ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಈ ಉದ್ಯೋಗ ಮೇಳದಲ್ಲಿ ಎಲ್ಲ ಜಾತಿ, ಧರ್ಮ ಮತ್ತು ವಿವಿಧ ಸಮುದಾಯಗಳ ಉದ್ಯೋಗಾಕಾಂಕ್ಷಿಗಳು ಯಾವುದೇ ಭೇದ ಭಾವವಿಲ್ಲದೆ ಭಾಗಿಯಾಗಲು ಅವಕಾಶ ನೀಡಲಾಗಿತ್ತು. ಇನ್ನು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಪಡೆಯಬೇಕು ಕೂಡ ಅವಕಾಶ ನೀಡಲಾಗಿತ್ತು. ಈ ವೇಳೆ ಸಂದರ್ಭದಲ್ಲಿ ಭಾಗವಹಿಸಿದ ಉದ್ಯೋಗಾಕಾಂಕ್ಷಿಗಳು ಕೂಡ ಭಾಗವಹಿಸಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲು ಇತ್ತು. ಒಟ್ಟಿನಲ್ಲಿ ಉದ್ಯೋಗವಿಲ್ಲ, ಅವಕಾಶ ಸಿಗುತ್ತಿಲ್ಲ ಎಂದು ಅಲೆದು ಸುಸ್ತಾದ ಯುವಕ ಯುವತಿಯರಿಗೆ ಈ ಬೃಹತ್ ಉದ್ಯೋಗ ಮೇಳ ಹೊಸ ಭರವಸೆ ನೀಡಿದೆ. ಸದ್ಯಕ್ಕೆ ಈ ಉದ್ಯೋಗ ಮೇಳದಲ್ಲಿ ಭಾಗಿಯಾಗಿದ್ದ ನೂರಾರು ಕಂಪನಿಗಳು ಉದ್ಯೋಗಾಕಾಂಕ್ಷಿಗಳ ಮಾಹಿತಿ ವಿವರ ಕಲೆ ಹಾಕಿದ್ದು, ಉದ್ಯೋಗ ಮೇಳದಿಂದ ಆಕಾಂಕ್ಷಿಗಳಿಗೆ ಹೊಸ ಮಾರ್ಗ ಸಿಗುವ ಭರವಸೆ ಚಿಗುರೊಡೆದಿದೆ. ಈ ಉದ್ಯೋಗ ಮೇಳವು ಪ್ರತಿ ವರ್ಷವೂ ನಡೆಯಲಿದೆ. ಇದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದಕ್ಕೂ ಮೊದಲು ಮಾತನಾಡಿದ ಸಂಕಲ್ಪ ಫೌಂಡೇಶನ್ ಅಧ್ಯಕ್ಷ ರಘು ಧಾರವಾಡ್ ಅವರು, ದೃಢ ಸಂಕಲ್ಪ ಫೌಂಡೇಶನ್ ಇದು ಶ್ರೀಮಂತ ಫೌಂಡೇಶನ್ ಅಲ್ಲ, ಇದು ಬಡವರ ಫೌಂಡೇಶನ್. ಈ ಫೌಂಡೇಶನ್ ಎಲ್ಲ ಸದಸ್ಯರನ್ನ ಕರೆದುಕೊಂಡು ನಮ್ಮ ಶಾಸಕರು ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿದ್ದು ನಮ್ಮ ಜೀವನದಲ್ಲಿ ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗುರು ಮಹಾಂತ ಶ್ರೀಗಳು, ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು, ಹಜರತ್ ಸೈಯದ್ ಶಾ ಮುರ್ತಜಾ ಖಾದ್ರಿ ಪೂಜ್ಯರು, ನಗರಸಭೆ ಮಾಜಿ ಅಧ್ಯಕ್ಷ ವೆಂಕಟೇಶ್ ಸಾಕಾ, ಮುಖಂಡರಾದ ವಿಜಯ್ ಮಹಾಂತೇಶ್ ಗದ್ದನಕೇರಿ, ಶರಣಪ್ಪ ಅಮದಿಹಾಳ್, ರಜಾಕ್ ತಟಗ, ರಾಜು ಬೋರಾ, ಎಸ್ಆರ್ಕೆ ಫೌಂಡೇಶನ್ ಸರ್ವ ಸದಸ್ಯರು ಹಾಗೂ ಸಂಕಲ್ಪ ಫೌಂಡೇಶನ್ ಸರ್ವ ಸದಸ್ಯರು, ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು, ಇನ್ನಿತರ ಮುಖಂಡರು, ನಗರದ ಗಣ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ರು ಒಂದು ಮಾತವರು. ನಿಮ್ಮ ಮನೆಗ ತಂದೆ ತಾಯಿ ನಿಮ್ಗೆ ಬೈತಾರಿಲ್ಲ? ಬೈತಾರಿಲ್ರಿ? ಹಾ, ನಿಮ್ಗೆ ಅಣ್ಣತಮ್ಮರು ಬೈತಾರಿಲ್ಲ? ನಾನು ನಿಮ್ಮ ಪಾಲಕರಂತ ತಿಳ್ಕೊಳ್ರಿ, ನಾನು ನಿಮ್ಮ ಮನೆಯವ ಅಂತ ತಿಳ್ಕೊಳ್ರಿ. ಒಳ್ಳೆ ಮಾರ್ಗದಲ್ಲಿ ನಡೀತೀರಿ ನಡೀತೀರಿ ಅಂದ್ರೆ ನಾನು ಬೈಯಂಗಿಲ್ಲ, ಕೆಟ್ಟ ಏನಾರ ಕಂಡ್ರೆ ನಾನು ಬೈದಿರ್ತೀನಿ ಅಂತ ಹೇಳುವಂತ ಶಾಸಕರು ಯಾರು ಇದ್ರ ಅದು ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವ್ರ ಸಾಹೇಬ್ರು ಅಂತಂದು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕಂದ್ರ ಒಬ್ರೊಬ್ರು ಏನಂತಾರ, ಮುಂದೆ ಹೊಗಳ್ತಾರ, ಹಿಂದ ತೆಗಳ್ತಾರ. ಯಾಕಂದ್ರ ಅದು ಹಂಗಿರುತ್ತ ರಾಜಕೀಯ ಅಂದ್ರ. ಅದು ನಮ್ಮ ಸಾಹೇಬ್ರು ಏನಲ್ಲ, ಮುಂದನ ತೆಗೆದ್ಬಿಡ್ತಾರ, ಹೊಗಳಲ್ಲ. ಏನನ್ನೋದು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರ. ಯಾಕೆ ಏನಂತಂದ್ರ ನಾವು ಬಹಳ ಉದಾಹರಣೆಗಳು ನೋಡಿದ್ ನಾನು. ಎಲ್ಲರಿಗೂ ಬೈತಿದ್ರು. ಯಾಕೆ ಬೈತಿದ್ರಲ್ಲಿ ನಮ್ ನಮ್ಮ ಅಣ್ತಮ್ಮರಂತ ಬೈತಿಲ್ಲ ನಾವು, ಬೇರೆ ಬೇರೆ ಬೈತೀವೇನ? ಯಾಕೆ ಬೈತೀರಿ ನೀವು? ಸ್ವಲ್ಪ ದಾರಿ ಚೇಂಜ್ ಮಾಡಕತ್ತಿರ್ತೀರಿ, ಅದು ದಾರಿ ಸರಿಯಾಗ್ಲಿ, ನನ್ನ ಗುಟ್ಟ ಇರೋರು ನನ್ನ ಕುಟುಂಬದವರಾಗಿರ್ಲಿ, ನನ್ನ ಫ್ಯಾಮಿಲಿ ಆಗ್ಲಿ, ನನ್ನ ಅಣ್ಣತಮ್ಮರಾಗಿರಿ ಅನ್ನುವಂಥ ಮಾರ್ಗದರ್ಶನ ನೀಡುವಂತ ಏಕೈಕ ಶಾಸಕರು ಈ ರಾಜ್ಯದಲ್ಲಿ ಇದ್ರೆ ಅದು ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳು. ಸಾಹೇಬ್ರ, ಸಣ್ಣ ಫೌಂಡೇಶನ್ ಐತಿ, ನಾವು ನಿಮ್ಮ ನಮ್ಮನ್ನು ಕರ್ಕೊಂಡು ಮಾಡಿರಿ, ಅದಕ್ಕಿಂತ ಖುಷಿಯಾಗಿದ್ದು ಬುದ್ಧಿ ಗುರುಮಂತ ಜರ, ಸಿದ್ದಂಗೋಳ ಜರ, ನೀವ ನೀವು ಬೈಬೇಕು ಬೈಬೇಕಂದ್ರಿ, ಇನ್ನಾದ್ರೂ ಸಾಹೇಬ್ರು ನಮ್ಗೆ ಬೈದಿಲ್ಲ, ಆದ್ರೆ ಕರ್ಕೊಂಡು ಮಾಡ್ಯಾರ. ಅದು ಮಾತ್ರ ಸಾಹೇಬ್ರ, ನಾವೇನಾದ್ರೂ ಕಾರ್ಯಕ್ರಮದಾಗ ತಪ್ಪು ಮಾಡಿದ್ರ ನಾವು ನಿಮ್ಮ ಕುಟುಂಬ ಅನ್ಕೊಳ್ರಿ, ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನ್ಕೊಳ್ರಿ. ಸಣ್ಣ ತಪ್ಪುಗಳಾಗಿರ್ತಾವೋ ಅದಕ್ಕೆ ಸಮಯ ಆಚರಿಸ್ತೀವಿ ಸಾಹೇಬ್ರ. ಎಲ್ಲ ಟೀಮ್ನ ವತಿಯಿಂದ ಸಮಯ ಆಚರಿಸ್ತೀವಿ ಸಾಹೇಬ್ರ.
ಅಲ್ಲಿ ಸ್ಮಾರ್ಟ್ ಇದು ಏನು ಸರ್, ಸ್ಮಾರ್ಟ್ ಕ್ಲಾಸಸ್ಗಳನ್ನ ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ ನಾನು ಕೇಳಿದಂಗೆ ರಾಜ್ಯದಲ್ಲಿ ಯಾವ ಶಾಸಕರು ಮಾಡಿಲ್ಲ. ಇಂತಹ ಹಲವಾರು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಹಾಗೆ, ಜನ ಬಡ ಜನರಿಗೆ ಅನುಕೂಲ ಹಾಗೆ, ಉದ್ಯೋಗದಾರರಿಗೆ ಅನುಕೂಲ ಹಾಗೆ, ಇದ್ರ ಬಗ್ಗೆ ಬಹಳ ನಾವು ಪ್ರ- ಶಾಸಕರಿಗೆ ಈ ಫೌಂಡೇಶನ್ ಯಾಕೆ ಹೊಗಳ್ತೀವಿ ಅಂದ್ರೆ, ಈಗಾಗಲೇ ನಮ್ಮ ನಗರದಲ್ಲಿರುವಂತಹ ಗ್ರಾನೈಟ್ ನಶಿಸಿ ಹೋಗ್ತಾ ಇದೆ. ಅಲ್ಲಿ ಆ ಉದ್ಯಮದಲ್ಲಿ ನಾವು ಸುಮಾರು ಹತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದೀವಿ ಇಳಕಲ್ ನಗರದವರು. ಇವತ್ತು ಅವರೆಲ್ಲ ಹೋಗಿ ನಮಗ ನಮ್ಮ ನಗರದ ಯುವಕರು ಸಹ ಬೇರೆ ಕಡೆ ಕೆಲಸ ಕೆಲಸ ನೋಡುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಸೀರೆ ವ್ಯಾಪಾರ ಮೊದಲನೇ ಹಾಗಿಲ್ಲ, ಯಾವ ಉದ್ಯೋಗಗಳು ನಡೀತಾ ಇಲ್ಲ. ಇಂತಹ ಒಂದು ಅ- ಅತ್ಯಂತ ಆರ್ಥಿಕ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಶಾಸಕರು ಇಂಥ ಉದ್ಯೋಗ ಮೇಳವನ್ನು ಮಾಡಿ ಯುವಕರಿಗೆ ಉದ್ಯೋಗವನ್ನು ಕಡೆದ ಯುವಕರಿಗೆ ಉದ್ಯೋಗವನ್ನು ಕೊಡಿಸುವ ಒಂದು ಕಾರ್ಯಕ್ರಮವನ್ನು ಹಾಕೊಂಡಾರಲ್ಲ.
ಎಸ್ ಎಲ್ ಸಿ ಪಾಸ್ ಆದವ್ರಿಗೆ, ಎಸ್ ಎಲ್ ಸಿ ಫೇಲ್ ಆದವ್ರಿಗೆ ಎಲ್ಲವೂ ನಮ್ಮ ಸಾಹೇಬರ್ ಕಾನ್ಸಂಟ್ರೇಷನ್ ಹಂಗೆ. ಯಾರು ಫೇಲ್ ಆದವ್ರನ್ನ ಹೊಳ್ಳಿ ನೋಡೋದಿಲ್ಲ, ಎಸ್ ಎಲ್ ಸಿ ಆದವ್ರನ್ನೂ ಹೊಳ್ಳಿ ನೋಡೋದಿಲ್ಲ. ಕ್ವಾಲಿಫೈಡ್ ಇದ್ದವ್ರನ್ನ ಎಲ್ಲರೂ ನೋಡ್ತಾರೆ, ಬಿ ಎ ಆದವ್ರು ನೋಡ್ತಾರೆ, ಅದ್ರಾಗ ರ್ಯಾಂಕ್ ಇದ್ದವ್ರನ್ನ ಪೋಷಿಸುವಂಥವ್ರು ಸಾಕಷ್ಟು ಜನ ಅದಾರ. ಆದ್ರೆ ಎಸ್ ಎಲ್ ಸಿ ಫೇಲ್ ಆದವ್ರಿಗೂ ಉದ್ಯೋಗ ಕೊಡ್ತೀನಿ ಅನ್ನೋದೈತಲ್ಲ, ಅದು ಕಟ್ಟ ಕಡೆಯ ವ್ಯಕ್ತಿಗಳ ಬಗ್ಗೆ ಇರುವಂತ ಎಂ ಎಲ್ ಅವರ ನಮ್ಮ ಶಾಸಕರ ಕಾಳಜಿ.
ಕಾಲ. ಆಗ ದೊಡ್ಡ ಕಾಶಪ್ಪನವರು ಟಿ ಡಿ ಬಿಯಿಂದ ತಮ್ಮ ರಾಜಕಾರಣವನ್ನು ಆರಂಭಿಸಿದಾಗ ಇಡೀ ಮತಕ್ಷೇತ್ರದ ಮನೆ ಮನೆಗೆ ಹೋಗಿ ನಿಮ್ಮ ಹುಡುಗ ಏನ್ ಮಾಡ್ತಾನ, ನಿಮ್ಮ ಮಕ್ಕಳೇನ್ ಮಾಡ್ತಾವು, ಹೊಲ ಹೇಗಿಟ್ಟಿರಿ, ಬದುಕು ಹೇಗೆ ಸಾಗಿಸ್ತೀರಿ ಅಂತೇಳಿ ಯಾವಾಗಲೂ ಕಾಳಜಿಯಿಂದ ಕೊಕ್ಕಲಾತಿಯಿಂದ ಮಾತಾಡ್ತಾ ಇದ್ರು. ಅವರ ಸಂಕಲ್ಪ ಏನಿತ್ತು ಅಂದ್ರೆ, ಇಲ್ಲಿಯ ರೈತ, ಇಲ್ಲಿಯ ಕೂಲಿ ಕಾರ್ಮಿಕ, ಇಲ್ಲಿಯ ಬಡವ ನೆಮ್ಮದಿಯಿಂದ ಇರಬೇಕು. ಆವಾಗ ನಾನು ಶಾಸಕನಾಗಿದ್ದಕ್ಕೆ, ಜನಪ್ರತಿನಿಧಿಯಾಗಿದ್ದಕ್ಕೆ ಅರ್ಥ ಬರ್ತದೆ ಅಂತ ಅನ್ಕೊಂಡವರು. ಕಟ್ಟಕಡೆಯ ಮನುಷ್ಯನನ್ನೇ ಹೆಚ್ಚು ಪ್ರೀತಿಸಿದಂಥ ಒಬ್ಬ ಮಹಾನುಭಾವ.
ಮತ್ತು ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ನಾನು ಐದೇ ನಿಮಿಷ, ಯಾಕಂದ್ರೆ ಇಂಟರ್ವ್ಯೂ ಚಲೋ ಆಗ್ಯಾವಾಗಲೇ, ಯಾಕಂದ್ರೆ ಭಾಳ ಬೆಳಗ್ಗೆನೆ ಬಂದ್ಬಿಟ್ರೆ ಪಾಪ ನಮ್ಮ ವಿದ್ಯಾರ್ಥಿಗಳು. ಯಾಕಂದ್ರೆ ಇದು ಎರಡು ಸಾವಿರ ಹದಿನೇಳರಲ್ಲಿ ನಾನು ಮಾಡಿದ್ದೆ ಬೃಹತ್ ಉದ್ಯೋಗ ಮೇಳವನ್ನು ಹುನಗುಂದದಲ್ಲಿ ಮಾಡಿದ್ದೆ. ತದನಂತರ ಇಳಕಲ್ಲಲ್ಲಿ ಕೂಡ ಕಳೆದ ನಾನು ಶಾಸಕ ಇದ್ದಿದ್ದಿಲ್ಲ, ಅವಾಗ ಒಂದು ಉದ್ಯೋಗ ಮೇಳವನ್ನು ಇಳಕಲ್ನಲ್ಲಿ ಮಾಡಿದ್ದೆ. ಅದರ ನಂತರ ಸ್ವಲ್ಪ ವಿಳಂಬ ಆಯ್ತು. ನಾನು ಕಳೆದ ವರ್ಷನೇ ಈ ಉದ್ಯೋಗ ಮೇಳವನ್ನು ಮಾಡಬೇಕು, ಪ್ರತಿ ವರ್ಷ ಮಾಡ್ತೀನಿ ಅಂತೇಳಿ ನಾನು ಮಾತು ಕೊಟ್ಟಿದ್ದೀನಿ. ನಾನು ಎಲ್ಲ ಮಾತನ್ನು ನಡೆಸಿಲ್ಲ, ಕೆಲವಷ್ಟು ವಿಳಂಬವಾಗಿ ಮಾಡಿದ್ದೀನಿ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು. ಯಾಕಂದ್ರೆ ಮಾಡ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೀನಿ ಈ ಮತಕ್ಷೇತ್ರದ ಜನತೆಗೆ, ಅದು ಅಭಿವೃದ್ಧಿ ವಿಷಯದಲ್ಲಿ.
ಯಾಕಂದ್ರೆ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಒಂದು ಮತಕ್ಷೇತ್ರ ಇವತ್ತು ಸದೃಢ ಭದ್ರತೆ ಇಂಥ ಹೊಂದಬೇಕಂದ್ರೆ ಅಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆದಾಗ ಆ ಮತಕ್ಷೇತ್ರ ನಿಜವಾದ ಅಭಿವೃದ್ಧಿ ಆದಂತೆ ಅನ್ನೋ ಮಾತನ್ನ ಅರ್ಥೈಸ್ಕೊಂಡಿರುವಂತ ನಾನೊಬ್ಬ ಜನಪ್ರತಿನಿಧಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಜನಪ್ರತಿನಿಧಿ ಆದಂಥವರ ಆದ್ಯ ಕರ್ತವ್ಯ ಇದು. ಆ ಮತಕ್ಷೇತ್ರದ ನಮ್ಮ ನಿರುದ್ಯೋಗಿಗಳು ಏನ್ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಶಿಕ್ಷಣ ಇಲಾಖೆಗೆ ಅತ್ಯಂತ ಹೆಚ್ಚಿನ ಒತ್ತನ್ನು ಕೊಟ್ಟು ಬಹುತೇಕ ಇನ್ನು ಯಾವ ಕಾಲದಲ್ಲಿ ಆದಂತ ಅನೇಕ ಬದಲಾವಣೆಗಳನ್ನ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಶಾಸಕನಾದ ಮೇಲೆ ಕಳೆದ ಎರಡೂವರೆ ವರ್ಷದಲ್ಲಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳನ್ನ ತರುವಂತ ಕೆಲಸ ನಾನು ಮಾಡಿದ್ದೇನೆ ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವಾಗ ಮಾಡಿದ್ದೀನಿ ಅದು ಮಾಡೀನಿ ಅಂತ ಹೇಳ್ಬೇಕು, ಮಾಡದೇ ಮಾಡೀನಿ ಅನ್ನೋ ಮನುಷ್ಯ ನಾನಲ್ಲ. ಯಾಕಂದ್ರೆ ನಾನು ಅಣ್ಣ ಬಸವಣ್ಣನವರನ್ನ ಒಂದು ಪವಿತ್ರವಾದ ಭೂಮಿಯಲ್ಲಿ ನಾನು ಜನಿಸಿದಂಥವ್ನು. ಮಾಡು ಇಲ್ಲ ಮಡಿ, ಆ ಕಾಯಕವೇ ಕೈಲಾಸ, ಎನಗಿಂತ ಕಿರಿಯನಿಲ್ಲ ಶಿವಭಕ್ತನಿಗಿಂತ ಹಿರಿಯನಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ದೊಡ್ಡವ ಅಂತ ಎಲ್ಲಿ ಹೇಳ್ಕೊಳ್ಳೋದಿಲ್ಲ ಯಾರ ಮುಂದೆ. ನಮ್ಮ ಗದ್ದನಕೇರಿ ಸರ್ ಇದೀಗ ಒಂದು ಫೇಸ್ಬುಕ್ ಕಮೆಂಟ್ ಬಗ್ಗೆ ಹೇಳ್ತಾ ಇದ್ರು. ಈ ಫೇಸ್ಬುಕ್ ಕಮೆಂಟ್ ಮಾಡೇ ಮಾಡ್ತಾರೆ ನೂರು ಮಂದಿ. ಅದೇ ಹೇಳ್ತಾರಲ್ಲ, ಎರಡು ಬಾಯಿ ಅದಾವಂತ ಗುರುಗಳು ಅದಾರ, ಆದ್ರೂ ಹೇಳೇ ಬಿಡ್ತೀನಿ ನಾನು. ಎರಡು ಬಾಯಿ ಅದಾವ ಬುದ್ಧಿ ಇಲ್ಲಿ ಈ ಜಗತ್ತಿನಾಗ. ಒಂದು ಹೊಗಳೋ ಬಾಯಿ, ಒಂದು ಹೊಯ್ಕೊಳ್ಳೋ ಬಾಯಿ. ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಡ್ರಿ. ನಿಮಗೂ ಹೊಗಳ್ತಾರ ಕೆಲವಷ್ಟು ಮಂದಿ, ಇಲ್ಲಿ ಇನ್ನೂ ಇಷ್ಟು ಮಂದಿ ಇರ್ತಾರ ಅವ್ರು ಹೊಯ್ಕೊಳ್ಳೋರು. ಅವ್ರಿಗೆ ಏನ್ ಖುಷಿ, ನೀವು ಹಾಲು ಯಾರು ತುಪ್ಪ ಯಾರು ಬೇಕಾದ ಏರೀರಿ, ಅವ್ರು ಹೊಯ್ಕೊಳ್ಳೋರು. ಅವ್ರು ಈ ಹೊಯ್ಕೊಳ್ಳೋರಿಗೆ ಏನು ಮಾಡೋಕ್ಕಾಗಲ್ಲ. ನಾನು ನೇರವಾಗಿ ಉತ್ತರ ಕೊಡ್ತೀನಿ, I don't care. ನಾನು ಮಾಡೋ ಕರ್ತವ್ಯವನ್ನ ಆ ಭಗವಂತ ಮೆಚ್ಚಬೇಕು, ಆ ಬಸವಣ್ಣ ಮೆಚ್ಚಬೇಕು, ನಮ್ಮ ಪೂಜ್ಯರ ಮೆಚ್ಚಬೇಕು. ನಾನು ಯಾರಿಗೆ ಮೆಚ್ಚೋದಕ್ಕೆ ನಾನು ಇಲ್ಲಿ ಹೊಂಟಿಲ್ಲ. ನಮಗೆ ನಿಮ್ಮ ಚಪ್ಪಾಳೆನೂ ಬೇಡ, ಏನು ಬೇಡ. ನಾ ಪ್ರತಿ ಉಪಕಾರಕವಾಗಿ ಏನೂ ಬಯಸೋದಿಲ್ಲ. ಇಲ್ಲೇನೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ನಾನು ಈ ಉದ್ಯೋಗ ಮೇಳವನ್ನು ಮಾಡಿಲ್ಲ. ನಾನು ಸಾಮೂಹಿಕವಾಗಿ ಮಾಡ್ತೀನಿ, ಉದ್ಯೋಗ ಮೇಳ ಮಾಡ್ತೀನಿ, ಆರೋಗ್ಯ ಶಿಬಿರ ಮಾಡ್ತೀನಿ, ಮತ್ತು ಅನೇಕ I P L ಮಾಡ್ತೀನಿ, ಅನೇಕ ಮಾಡಿದ್ದೀನಿ ನಾನು. ಈ ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ನಾನು ಏನೇನು ಮಾಡಿದ್ದೀನಿ ಒಂದು ಪಟ್ಟಿಗೆ ಕೊಡ್ತೀನಿ ಬೇಕಾದ್ರೆ. ಬಹಳಷ್ಟು ಮಂದಿ ಗೊತ್ತೈತಿ, ನಮ್ಮ ವೇದಿಕೆ ಮೇಲೆ ಇದ್ದವ್ರಿಗೆ ಗೊತ್ತೈತಿ ನಾನು ಏನ್ ಮಾಡ್ತೀನಿ ಏನಿಲ್ಲ ಅನ್ನೋದು. ಏನ್ ಅಭಿವೃದ್ಧಿ ಮಾಡ್ತೀನಿ ಅನ್ನೋದಲ್ಲೇ ಅವ್ರು ಹೊಗಳ್ತಾರೆ ನನಗೆ. ನಾನು ಹೊಗಳಿಸ್ಕೊಳ್ಳೋಕೆ ಕುಂತಿಲ್ಲ, ನಾನು ಹೊಗಳ ಪಟ್ಟ ಅಲ್ಲ, ನಾನು ಹೊಗಳೋದು ಅಂತದ್ದು ನಾನು ನಿರೀಕ್ಷೆನೂ ಮಾಡೋದಿಲ್ಲ. ಆಮೇಲೆ ಪ್ರತಿ ಉಪಕಾರನೂ ನಾನು ನಿರೀಕ್ಷೆ ಮಾಡೋದಿಲ್ಲ. ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ. ಅದು ನಿರುದ್ಯೋಗಿಗಳಿಗೆ ವಿಶೇಷವಾಗಿ, ಯಾಕಂದ್ರೆ ಅನೇಕ ನಿರುದ್ಯೋಗಿಗಳು ಇದ್ದಾರೆ ನಮ್ಮ ನಮ್ಮ ರಾಷ್ಟ್ರದಲ್ಲಿ. ಯಾಕಂದ್ರೆ ನಾವು ಭಾಷಣ ಮಾಡ್ತೀವಿ ಪ್ರಣಾಳಿಕೆಯಲ್ಲಿ, ನಾವು ರಾಜಕಾರಣ ಚುನಾವಣೆ ಬಂದಾಗ ಎಲ್ಲ ಪಕ್ಷಗಳು ಹಾಕ್ತಾವ, ನಾವು ಅಷ್ಟು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ, ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ. ಬಾ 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 ಬಾ, ಎಷ್ಟು ಕೋಟಿ ಉದ್ಯೋಗ ಬಂತು ಪಾಪ ನಮ್ಮ ನಮ್ಮ ದೇಶದಲ್ಲಿ. ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಹೇಳಿದಂತವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನಾ ಯಾವ ಹೆಸರನ್ನು ತಗೊಂಡು ಹೇಳೋದಿಲ್ಲ. ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ರ ಈ ದೇಶದಲ್ಲಿ ಪ್ರತಿ ವರ್ಷ. ಇವತ್ತು ಕನಿಷ್ಠ ಅಂದ್ರೂ ಸುಮಾರು ಎಷ್ಟು ವರ್ಷ ಆತ್ರಿ ಗದ್ದಿಗೇರಿ ಸರ್? ಆ ಹದಿಮೂರು ವರ್ಷ ಆಯ್ತು. ಹದಿಮೂರು ವರ್ಷಕ್ಕೆ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟು ಎಷ್ಟಾಗಬೇಕಾಗಿತ್ತು ಉದ್ಯೋಗ? ಎಂಬತ್ತಾರು ಇಪ್ಪತ್ತಾರು ಕೋಟಿ ಇಪ್ಪತ್ತಾರು ಕೋಟಿ ಉದ್ಯೋಗರು ಇವತ್ತು ನಮ್ಮ ನಿರುದ್ಯೋಗಿಗಳು ಉದ್ಯೋಗವನ್ನು ಹೊಂದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಇದಿರ್ತಿದ್ದಿಲ್ಲ. ಇದು ವಿಶ್ವದಲ್ಲೇ ಒಂದು ಇವತ್ತು ಅತ್ಯಂತ ಪ್ರಗತಿಯತ್ತ ಮತ್ತು ಅತ್ಯಂತ ಶ್ರೀಮಂತ ರಾಷ್ಟ್ರ ಇವತ್ತು ನಮ್ಮ ಭಾರತ ಆಗ್ತಿತ್ತು. ಆ ಕೆಲಸ ಬರೇ ಮಾತಿನಲ್ಲಿ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು. ಅದಕ್ಕೆ ಕಮೆಂಟ್ ಮಾಡ್ತಾರೆ ಅವರು, ಇದು ರಾಜಕೀಯವಾಗಿ. ನಾನು ರಾಜಕೀಯವಾಗಿ ಎಂದೂ ಮಾಡಿಲ್ಲ, ಮಾಡೋದು ಇಲ್ಲ. ಅದು ನಾನು ಬಸವಣ್ಣನ ತತ್ವದಲ್ಲಿ ಜನಿಸಿದಂಥವನು, ಆ ನಾಡಿನಲ್ಲಿ ಜನಿಸಿದಂಥವನು. ನಾನು ನುಡಿದಂತೆ ಹೇಳಿದೆ ಇದ್ರೆ ಇದೇ ಜನ್ಮ ಕಡೆ ಅನ್ನೋ ಮಾತನ್ನು ಕೂಡ ನಾನು ಬರ್ಕೊಂಡು ಬಂದವ ನನ್ನ ಹೃದಯದಾಗ. ನಾನು ಬರ್ಕೊಂಡು ಹುಟ್ಟಿ ನಾನು ಬರ್ಕೊಂಡು ರೆಡಿ ಆಗತ್ತೀನಿ. ಇದೇ ಜನ್ಮ ಕಡೆ ಮಾಡದೇ ಇದ್ರೆ ಮುಗೀತು ಕೆಲಸ. ಅದಕ್ಕೆ ನಾನು ಇಲ್ಲಿ ಇರುವಂತ ಏನು ನಮ್ಮ ಅನೇಕ ಜನ ಏನು ವೃತ್ತಿಪರ ಕೋರ್ಸ್ಗಳನ್ನ ಮಾಡಿದಂಥವ್ರು, ಎಸ್ ಎಲ್ ಸಿ ಫೇಲ್ ಆದವ್ರಿಂದ ಹಿಡಿದು ಪಿ ಯು ಸಿ ಫೇಲ್ ಆದವ್ರು ಇರ್ಬೋದು, P U C first year ಬಿಟ್ಟವ್ರು ಇರ್ಬೋದು, ಅನೇಕ ಕಾರಣಾಂತರಗಳಿಂದ ಪಾಪ ಅವರು ವಿದ್ಯಾಭ್ಯಾಸವನ್ನು ಪಡೆಯಕ್ಕಾಗೋದಿಲ್ಲ. ಇವತ್ತು ಎಸ್ ಆರ್ ಕೆ ಸ್ಮಾರಕ ಪ್ರತಿಷ್ಠಾನ ನಾನು ಓಪನ್ ಆಗಿ ಘೋಷಣೆ ಮಾಡಿದ್ದೀನಿ, ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೀವಿ ನಾವು ಮಕ್ಕಳಿಗೆ. ನಾವು ಅವರಿಗೆ ಪ್ರತಿಭಾವಂತರಿಗೆ ಗುರುತಿಸಿ ಅವರಿಗೆ ಧನ ಸಹಾಯವನ್ನು ಮಾಡ್ತೀವಿ. ಯಾರಾದರೂ ಮಕ್ಕಳಿಗೆ ಇವತ್ತು ಈ ವೇದಿಕೆಯ ಮುಖಾಂತರ ಪೂಜ್ಯರ ಸಮಕ್ಷ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಯಾವುದೇ ವಿದ್ಯಾರ್ಥಿ ನನ್ನ ಮತಕ್ಷೇತ್ರದಲ್ಲಿ ಆಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ಯಾರಾದರೂ ತಮ್ಗೆ ವೃತ್ತಿಪರ ಕೋರ್ಸ್ಗಳನ್ನ ಅಥವಾ ಯಾವ್ದಾದ್ರು ಒಂದು ವಿದ್ಯಾಭ್ಯಾಸಕ್ಕೆ ಇವತ್ತು ತಮಗ ಏನು ತನು ಮನ ಧನದ ಸಹಾಯ ಬೇಕಂದಾಗ ನೀವು ಎಸ್ ಆರ್ ಕೆ ಪ್ರತಿಷ್ಠಾನವನ್ನ ನಿರ್ದಾಕ್ಷಿಣ್ಯವಾಗಿ ಬಂದು ನನ್ನ ನೇರವಾಗಿ ಭೇಟಿ ಮಾಡಬಹುದು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಕೋರ್ಸ್ ಅನ್ನು ಅದು ನನ್ನ ನನ್ನ ಮನಸ್ಸು ಹೇಳ್ತಾ ಇದೆ, ಅದನ್ನು ಸಹಾಯ ಮಾಡಿದ್ದೀನಿ, ನಾನು ಮಾಡ್ತಾ ಬಂದಿದ್ದೀನಿ. ಎಷ್ಟೋ ಜನ ವಿದ್ಯಾರ್ಥಿಗಳನ್ನ ದತ್ತಕ್ಕೆ ತಗೊಂಡಿದ್ದೆ, I T I ವಿದ್ಯಾರ್ಥಿಗಳನ್ನು. ನಾನು ಇದೇ ನಮ್ಮ ವಿಜಯ ಮಹಾಂತೇಶ್ ವಿದ್ಯಾರ್ಥಿಗಳ ಸಂಸ್ಥೆಯ ನಮ್ಮ ಮೂರು ಸಾವಿರ ಮಠದ ಜಗದ್ಗುರುಗಳ ಒಂದು ಏನು ನಮ್ಮ I T I college ಇದೆ, ಇಲ್ಲಿ ಅವರಿಗೆ ಸುಮಾರು ಎಲ್ಲ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡಿಸಿದ್ದು ನಾನು ಎರಡು ವರ್ಷದ ಕೆಳಗಡೆ. ನಾನು ಅವತ್ತು ಶಾಸಕ ಇದ್ದಿದ್ದಿಲ್ಲ.
ಎರಡು ವರ್ಷದ ಕೆಳಗೆ ನನ್ನ ಸ್ವಂತ ದುಡ್ಡಿನಲ್ಲಿ ಪ್ರತಿ ವಿದ್ಯಾರ್ಥಿಗೆ ಒಂದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದು ಒಂದು ತರಬೇತಿಗೆ ಮೂರು ತಿಂಗಳ ತರಬೇತಿಯನ್ನ ಕೊಡಿಸಿ ಅವರಿಗೆ ಇವತ್ತು ಉದ್ಯೋಗವಂತರನ್ನಾಗಿ ಮಾಡಿದ್ವಿ. ಇಂಥ ಅನೇಕ ಉದಾಹರಣೆಗಳಿದಾವೆ. ನನ್ನ ಮನೆಗೆ ದಿನನಿತ್ಯ ವಿದ್ಯಾರ್ಥಿಗಳು ಬರ್ತಿರ್ತಾರೆ. ಮೊನ್ನೆ ತಾನೇ ಒಂದು ವಿದ್ಯಾರ್ಥಿ ಬಂದಿದ್ಲು, ಪಾಪ ಎಂ ಕಾಮ್ ಮಾಡ್ತೀನಿ ಸರ್, ನನಗೆ ಆರ್ಥಿಕ ಸಹಾಯ ನೀಡಬೇಕು, ಗದಗ ಜಿಲ್ಲೆಯವರು, ನಾನು ಅಡ್ಮಿಷನ್ ಮಾಡಿಸೀನಿ, ಅವರು ನನಗೆ ನಲವತ್ತೆರಡು ಸಾವಿರ ರೂಪಾಯಿ ಫೀಸ್ ಕೇಳ್ತಾರ. ನಲವತ್ತೆರಡು ಸಾವಿರ ರೂಪಾಯಿ ನಲವತ್ತೆರಡು ಸಾವಿರ ರೂಪಾಯಿ ಉದಾಹರಣೆ ಒಂದು ಹೇಳಕತ್ತೀನಿ ನಾನು. ಇಂಥ ಹಲವಾರು ಪಾಪ ವಿದ್ಯಾರ್ಥಿಗಳು ನನ್ನ ಹತ್ರ ಬರ್ತಾರೆ. ನಾನು ಈಗೂ ಹೇಳ್ತೀನಿ, ನಿಮ್ಗೆ ಯಾರಿಗಾದ್ರೂ ನಿಜವಾಗ್ಲೂ ಸಹಾಯ, ಪ್ರಾಮಾಣಿಕವಾಗಿ ನಿಮ್ಗೆ ಸಹಾಯ ಬೇಕಾದಿತ್ತಂದ್ರೆ ನೀವು ಆರು ತಾಸು ರಾತ್ರಿಗೆ ಬರ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ, ನಿಮಗೆ ನಾನು ಸಹಾಯ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ನಾನು ನಿಮ್ಗೆ ಕೊಡ್ತೀನಿ. ಆ ಶಕ್ತಿ ಕೊಟ್ಟಿದ್ರೆ ನಾನು ಮಾಡ್ತೀನಿ, ನನಗೆ ಶಕ್ತಿ ಇಲ್ಲ ನಾನು ಮಾಡಕ್ ಆಗ್ತಿದ್ದಿಲ್ಲ. ಅದು ಭಗವಂತ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಶಕ್ತಿಯನ್ನು ನನಗೆ ಕೊಟ್ಟಿದ್ದೀರಿ. ಆ ಶಕ್ತಿಯನ್ನು ನಿಮಗೆ, ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಒಂದು ಮಾತು ಹೇಳ್ತಾರೆ, ಕೆರೆಯ ನೀರನ್ನ ಕೆರೆಗೆ ಚೆಲ್ಲೋದು ಅಂತ. ಕೆರೆಯ ನೀರು ಕೆರೆಗೆ ಚೆಲ್ಲೋದು, ಚೆಲ್ಲೋ ಕೆಲಸ ಆಗ್ಬೇಕು. ಇವತ್ತು ಏನ್ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ? ಇವತ್ತು ಇಡೀ ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಸರ್ಕಾರ ಐದು ಗ್ಯಾರಂಟಿಗಳನ್ನ ಇವತ್ತು ಕಳೆದ ಎರಡೂವರೆ ವರ್ಷದಿಂದ ಜನರಿಗೆ ನೇರವಾಗಿ ಮನೆಗೆ, ನಮ್ಮ ತಾಯಂದ್ರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ, ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ, ಹತ್ತು ಕೆಜಿ ಅಕ್ಕಿ ಅನ್ನ ಭಾಗ್ಯ. ಇವತ್ತು ಮತ್ತು ಯುವಕರಿಗೂ ಕೂಡ, ನಿರುದ್ಯೋಗಿಗಳಿಗೆ ಡಿಗ್ರಿ ಆದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಆದವರಿಗೆ ಹದಿನೈದು ನೂರು ರೂಪಾಯಿ. ಯಾರಾದ್ರೂ ಒಬ್ಬರು ತಗೊಂಡವ್ರ ಕೈ ಎತ್ತರಪ್ಪ ಇಲ್ಲಿ ಯಾರಾದ್ರೂ ತಗೊಂಡಿಲ್ಲ? ತಗೊಂಡವ್ರು ಯಾರೋ ಅಪ್ಲಿಕೇಶನ್ ಹಾಕಿಲ್ಲ ನೀವು? ಯಾರು I T I college diploma ಓದೋರು, ಡಿಗ್ರಿ ಓದೋರು ಅದೇ ಇಲ್ಲ, ಒಳಗೆ ಹೋಗ್ಯಾರ, ಇಂಟರ್ವ್ಯೂ ಹೋಗ್ಯಾರ. ಪಾಪ ಇಂಟರ್ವ್ಯೂ ನಡ್ಲಿ, ಮೊದ್ಲೇಕ ಅವ್ರಿಗೆ ಉದ್ಯೋಗ ಸಿಗ್ಲಿ, ನಮಗೇನು ಇಲ್ಲಿ ಭಾಷಣ ಮಾಡಕ್ ನಮ್ ಟೈಮ್ ಐತಿ. ಯಾರು ಈ ತಗೊಂಡೆ ಯಾರು ಯುವನಿಧಿ ಯೋಜನೆ ಅಂತಂದ್ರು. ಯಾಕಂದ್ರೆ ನಿರುದ್ಯೋಗಿಗಳು ಬಹಳ ನಮ್ಮ ದೇಶದಾಗ. ಎಷ್ಟೋ ಜನ ಇಂಜಿನಿಯರ್, ಡಾಕ್ಟ್ರು ಇವತ್ತು ಅನೇಕ ವೃತ್ತಿಪರ ಕೋರ್ಸ್ ಅನ್ನು ಮುಗಿಸಿ ಹೋಟ್ಲ್ನಾಗ ಪಾಪ ಸರ್ವರ್ ಕೆಲಸ ಮಾಡ್ತಾರೆ, ಆ ಕೆಲಸ ಮಾಡ್ತಾರೆ. ನಾನು ನೋಡಿದ್ದೀನಿ ಎಷ್ಟೋ ಜನ. ಅದಕ್ಕೆ ಒಬ್ಬ ಕನಿಷ್ಠ ಮನುಷ್ಯನಾದ ಮೇಲೆ ನಮಗೆ ಪ್ರಜ್ಞೆ ಇರ್ಬೇಕು. ಅದು ಜನರ ಮಧ್ಯೆ ಗುರುತಿಸಿಕೊಂಡಂತವ್ರು ಇರ್ಬೋದು, ಇವತ್ತು ಸಾರ್ವಜನಿಕ ಸೇವೆಗಾಗಿ ನಿಂತವ್ರು ಅಂತವ್ರು ಈ ಕಾರ್ಯವನ್ನು ಮಾಡಿದಾಗ ಅಲ್ಲಿ ನಿರುದ್ಯೋಗಿಗಳ ಸಮಸ್ಯೆಯನ್ನು ನಾವು ಕಳೆಯಕ್ಕಾಗತ್ತೆ, ಕಡಿಮೆ ಮಾಡೋಕ್ಕಾಗತ್ತೆ. ಆ ಪ್ರಯತ್ನದಲ್ಲಿ ನಾವು ಇರ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಅದಕ್ಕೆ ಸ್ಥಿತಿವಂತರಿಗೆ ಯಾಕೆ ನಾನು ನೀವು ವಿನಂತಿ ಮಾಡ್ಕೋತೀನಿ ಅಂದ್ರೆ, ಎಲ್ಲರೂ ನೀವು ಏನು ಮಾಡ್ತೀರಲ್ಲ ಸೇವೆ, ನೂರಾರು ತರ ಸೇವೆ ಮಾಡ್ತೀರಿ, ಆದ್ರೆ ಇಂಥ ಸೇವೆಯಲ್ಲಿ ಕೂಡ ತಾವು ಭಾಗವಹಿಸಿಕೊಂಡು ಪಾಪ ನಮ್ಮೂರವರು, ನಮ್ಮ ಮತಕ್ಷೇತ್ರದವರು, ನಮ್ಮ ದೇಶದವರು ಅವ್ರಿಗೆ ಸೇವೆ ಮಾಡುವಂತ ಒಂದು ಮನೋಭಾವನೆಯನ್ನ ಹೊಂದಿದ್ರೆ ಅವ್ರು ನಿಜವಾಗ್ಲೂ ಇವತ್ತು ಜನಪ್ರತಿನಿಧಿ ಆಗೋದಕ್ಕೆ ಯೋಗ್ಯ ಆಗ್ತಾರನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತೇನು ನಮ್ಮ ಸೋಮಾ ಇವೆಂಟ್ಸ್ ಅವರು ಸಿದ್ಧಾರ್ಥ್ ಇರ್ಬೋದು, ನಮ್ಮ ಆ, ಇನ್ನೋರ್ವ ಜೀವನ್ ಕುಮಾರ್ ಇರ್ಬೋದು. ಈ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಸುಮಾರು ಐವತ್ತೆಂಟು ಕಂಪನಿಗಳು ಬಂದವು. ಅದರಲ್ಲಿ ಬಹಳ ಒಳ್ಳೊಳ್ಳೆ ಕಂಪನಿ ಅದಾವ. ನಿಮಗೆ ಇದೇ ಬಾಗಲಕೋಟೆ ಜಿಲ್ಲೆಯಲ್ಲೇ ಉದ್ಯೋಗ ಕೊಡುವಂತರು ಬಂದಾರ. ನಮ್ಮ ಬಾಗಲಕೋಟೆ ಜಿಲ್ಲೆ ಒಳ್ಳೊಳ್ಳೆ ಕಂಪನಿ ಬಂದಾವ ಮತ್ತು ಬೆಂಗಳೂರಿನಲ್ಲಿರುವಂತಹ ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಬಂದಾವ. ಅಲ್ಲಿ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಈ ವೃತ್ತಿಪರ ಕೋರ್ಸ್ಗಳನ್ನು ಮುಗಿಸಿದಂತ ಎಲ್ಲರಿಗೂ ಅವಕಾಶವನ್ನ, ಮತ್ತೆ ಇಂಟರ್ವ್ಯೂ ಮುಗಿದ ತಕ್ಷಣವೇ ಅವ್ರಿಗೆ ಇವತ್ತೇ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನು ಕೂಡ ಇದೇ ವೇದಿಕೆ ಮೇಲೆ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಿಮಗೆ ಇವತ್ತು ಕೂಡ ಇಚ್ಛೆ ಪಡ್ತೇನೆ. ಇದು ಸುಮ್ಮನೆ ಇಂಟರ್ವ್ಯೂ ಮಾಡಿ ನೆಪಕ್ಕೆ ಮಾಡಿ ಕಳಿಸ್ಬಿಡೋದಲ್ಲ, ನಿಮಗೆ ಆದೇಶ ಪತ್ರವನ್ನು ಕೂಡ ಇವತ್ತೇ ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಇದಕ್ಕೆ ಇವತ್ತು ನನಗೆ ಸ್ಫೂರ್ತಿ ಯಾರು ಅಂದ್ರೆ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಅನ್ನ ನಮ್ಮ ರಾಘವೇಂದ್ರ ಮತ್ತು ನಮ್ಮ ಈರಣ್ಣ ನಾಗರಾಜ್ ಅವರು ನನಗೆ ಎಚ್ಚರಿಕೆ ಗಂಟೆ ನೋಡಿದ್ರು, ಉದ್ಯೋಗ ಮೇಳ ಮಾಡೋಣ ಸರ್ ಅಂತ ಬಂದಾಗ ನಡ್ರಪ್ಪ ನೀವು ಆಯೋಜನೆ ಮಾಡ್ರಿ, ಅದನ್ನ ಉದ್ಘಾಟನೆ ಮಾಡೇ ಬಿಡೋಣ ಅಂತ ಹೇಳಿ ಇವತ್ತು ದಿನ ಫಿಕ್ಸ್ ಮಾಡಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಇದನ್ನ ಪ್ರತಿ ವರ್ಷ ಮಾಡ್ತೀವಿ. ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಅವರಿಗೆ ನಾವು ವಿನಂತಿ ಮಾಡ್ಕೊತೀವಿ, ನಮ್ಮ ರಾಘು ಧಾರವಾಡ ಅವರಿಗೆ, ಈರಣ್ಣ ನಾಗರಾಜ್ ಅವರಿಗೆ, ನೀವು ಪ್ರತಿ ವರ್ಷ ಇವತ್ತೇನ್ ಡೇಟ್ ಐತಲ್ಲ, ಎಷ್ಟು ಇವತ್ತು ಡೇಟು? ಇಪ್ಪತ್ತು ಒಂಬತ್ತು ಎರಡ್ ಸಾವಿರ ಐದು. ಒಳ್ಳೆ ಮುಂದಿನ ವರ್ಷ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವು ವಿನಂತಿ ಮಾಡ್ಕೊತೀವಿ, ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು ಒಳಗಡೆ ಮತ್ತೊಂದು ಬೃಹತ್ ಉದ್ಯೋಗ ಮೇಳವನ್ನ ನಾವು ಮತ್ತೊಂದು ಆಯೋಜನೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ತಾವೆಲ್ಲರೂ ಅದಕ್ಕೆ ಸಿದ್ಧವಾಗಿರ್ರಿ. ನಾವೆಲ್ಲ ಅವರಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡೋಣ. ಆ ಉದ್ಯೋಗವನ್ನ ಕಲ್ಪಿಸಿಕೊಡುವಂತ ಕೆಲಸ ಇವತ್ತು ನಾವು ಪ್ರಾಮಾಣಿಕವಾಗಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅನೇಕ ವಿಚಾರಗಳನ್ನು ಬಹಳಷ್ಟು ಎಲ್ಲರೂ ಮಾತಾಡಿದ್ದಾರೆ. ಮತ್ತು ಪದೇ ಪದೇ ಮಾತಾಡಕ್ಕೆ ಹೋಗೋದಿಲ್ಲ. ನಾನು ಇಲ್ಲಿ ಬಂದಂತ ಎಲ್ಲ ಉದ್ಯೋಗವನ್ನು ನಿರೀಕ್ಷೆ ಮಾಡಿ ಬಂದಂತ ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೇನೆ. ತಮ್ಮ ಅದಕ್ಕೆ ತಮಗೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ತಮ್ಮ ಏನು ಇಂಟರ್ವ್ಯೂ ಏನ್ ದೊಡ್ಡದಿರಲ್ಲ, ನಿಮ್ಗೆ ಏನು S L C fail fail ಆದ್ರೂ ಇಂಟರ್ವ್ಯೂ ಐತಿ, ಅವ್ರಿಗೂ ಕೆಲಸ ಕೊಡಿಸಿ. ನಾನು ಎರಡ್ ಸಾವಿರದ ಹದಿನೇಳು ಹದಿನೈದರ ಮಾಡಿದಾಗ ಆರೂವರೆ ಸಾವಿರ ಜನ ಆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ರು. ಅವರಿಗೆ ಮೂರು ಸಾವಿರ ಜನಕ್ಕೆ ನಾವು ಉದ್ಯೋಗವನ್ನ ಕೊಡಿಸುವಂತ ಕೆಲಸ ಅವತ್ತ ಮಾಡಿಲ್ಲ ನಾನು. ಎರಡ್ ಸಾವಿರದ ಹದಿನೇಳರಾಗ ಹುಡುಗಂದಾಗ ಮೂರು ಸಾವಿರ ಜನ ಉದ್ಯೋಗವನ್ನ ಪಡ್ಕೊಂಡು ಹೋದ್ರು. ಅದು ಸಣ್ಣ ಪುಟ್ಟ ಇರ್ಬೋದು. ಎಸ್ ಎಲ್ ಸಿ ಓದೋರಿಗೆ ಏನು ಉದ್ಯೋಗ ಸಿಗುತ್ತೆ ಅನ್ನೋದು ಗೊತ್ತೈತಿ. ನಮ್ಮ ಡಿ ಮಾರ್ಟ್ ಅಂತ ನಾವು ದೊಡ್ಡ ದೊಡ್ಡ ಸಂಸ್ಥೆಗಳು ನಾವು ಅಲ್ಲಿ ನಿಮಗೆ ಒಳ್ಳೊಳ್ಳೆ ಕೆಲಸಗಳು ಕೊಡ್ತಾರೆ. ಇವತ್ತೇನು ಉದ್ಯೋಗ ಸಾಕಷ್ಟು ಕಡೆ ಅವಕಾಶ ಇದೆ, ಅದನ್ನ ಮಾಡಿ ಅವರಿಗೆ ಕೊಡಿಸುವಂತ ಕೆಲಸ ಮಾಡ್ಬೇಕಲ್ಲ. ಆ ಒಂದು ಸೇತುವೆಯಾಗಿ ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನ ಈ ಈಗಾಗಲೇ ನಮ್ಮ ಐವತ್ತೆಂಟು ಕಂಪನಿಗಳು ಸುಮಾರು ಎಂಟು ಸಾವಿರ ವೇಕೆನ್ಸಿಗಳು ಅದಾವ ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿ ನಾವು ಹೊರಗೆ ಹೋಗಿ ನೋಡ್ರಿ, ಯಾವ ಕಂಪನಿ ಒಳಗೆ ಎಷ್ಟೆಷ್ಟು ಉದ್ಯೋಗ ಖಾಲಿ ಅದಾವ ಅಂತ ಕೂಡ ಅವ್ರು ಬಂದಾರ ತಗೊಂಡು ಅಲ್ಲಿ ಸೆಲೆಕ್ಷನ್ ಆದವರಿಗೆ ಖಂಡಿತವಾಗಿ ತಮಗೆ ಉದ್ಯೋಗ ದೊರಕುತ್ತ. ಅದು ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾವ್ ಆಗಿರ್ಬೋದು, ನಮ್ಮ ರಾಜ್ಯದಲ್ಲೇ ಬೆಂಗಳೂರು ಒಳಗೆ, ಬಹಳ ಅಂದ್ರೆ ಬೆಂಗಳೂರಲ್ಲಿ ಅದರ ತಕ್ಕ ನಿಮಗೆ ವೇತನ ಕೂಡ ಸಿಗುತ್ತೆ. ಅದಕ್ಕೆ ತಾವು ಯಾರು ಚಿಂತೆ ಮಾಡಬೇಡ್ರಿ. ನಮಗೆಲ್ಲರಿಗೂ ಈ ಅವಕಾಶವನ್ನ ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ತಮಗೆಲ್ಲರಿಗೂ ಭಾಗವಹಿಸಿ ತಾವು ಆದೇಶ ಪತ್ರವನ್ನು ಪಡ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಮತ್ತು ನಮ್ಮ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘ ನಮ್ಮ ಚೇರ್ಮನ್ ಆಗಿ ನಮ್ಮ ಪ್ರಾಚಾರ್ಯರು ಎಲ್ಲ ಸಿಬ್ಬಂದಿ ವರ್ಗದವರು ಇವತ್ತು ನಮಗೆ ಕೊಠಡಿಗಳನ್ನು ಕೊಟ್ಟು ಇಲ್ಲಿ ಸುರಕ್ಷಿತವಾಗಿ ಈ ಕಾರ್ಯಕ್ರಮ ಉದ್ಯೋಗ ಮೇಳ ನಡೆಯುತ್ತೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಾವು ಎಸ್ ಆರ್ ಕೆ ಸ್ಮಾರಕ ಪ್ರತಿಷ್ಠಾನದಿಂದ ಮತ್ತು ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ತಮಗೆ ತುಂಬ ಹೃದಯದ ಚೇರ್ಮನ್ರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನಾನು ಯಾರು ಮಾತನ್ನು ಮುಗಿಸ್ತೇನೆ. ಆಗೈತಿ ಒಂದೂರ ಒಂದೂರ ಅರವತ್ತ್ ಮೂರು ಜನ ಆಲ್ರೆಡಿ ಸೆಲೆಕ್ಷನ್ ಆಗಿದ್ದಾರೆ ಅನ್ನೋ ಮಾತನ್ನ ನಮ್ಮ ಸಿದ್ಧಾರ್ಥ ಅವರು ಈಗಾಗಲೇ ಹೇಳಿದ್ದಾರೆ. ಒಂದೂರ ಅರವತ್ತ್ ಮೂರು ಜನ ಈಗಾಗಲೇ ಆಗಿದ್ದಾರೆ ಇದೇ ಒಂದು ತಾಸಿನಾಗ. ಇನ್ನೂ ಸಂಜೆ ಮಠ ನಡೀತೈತಿ. ಯಾರ್ಯಾರು ಎಲ್ಲರೂ ತಾವು ಭಾಗವಹಿಸಿ ಈ ಸದುಪಯೋಗ ಆ ಅವಕಾಶವನ್ನ ಸದುಪಯೋಗ ಪಡಿಸಬೇಕು. ಮತ್ತೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಐತಿ, ಯಾರು ಚಿಂತೆ ಮಾಡಬೇಡ್ರಿ. ಪ್ರಸಾದ ನಮ್ಮ ನಾವು ಬಸವಣ್ಣ ತತ್ವರು, ಕಾಯಕವೇ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ, ಅನ್ನದಾಸೋಹ. ಅನ್ನದಾಸೋಹ ಇಲ್ಲಾಂದ್ರೆ ನಮ್ಗೆ ಯಾವ ಕಾರ್ಯಕ್ರಮ ಇರೋದಿಲ್ಲ. ಯಾಕಂದ್ರೆ ಪ್ರಸಾದ ಇದ್ರೆ ಎಲ್ಲ ಶಾಂತಿ ನೆಮ್ಮದಿ ಇರುತ್ತೆ ಅನ್ನೋದಕ್ಕೆ ಪ್ರಸಾದ ವ್ಯವಸ್ಥೆ ಇದೆ. ನಾವೆಲ್ಲರೂ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಭಾಗವಹಿಸಿ ಇದರಲ್ಲಿ ಭಾಗವಹಿಸುವಂತ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಉದ್ಯೋಗ ನಿರೀಕ್ಷಕರಿಗೆ ನಾನು ಮತ್ತೊಮ್ಮೆ ಎಸ್ ಆರ್ ಕೆ ಪ್ರತಿಷ್ಠಾನ ಮತ್ತು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.